ಬಂಗಾರಪೇಟೆ ತಾಲೂಕಿನ ಸಾರ್ವಜನಿಕರು ಉತ್ತಮ ಗುಣಮಟ್ಟದ ಬಟ್ಟೆ ಖರೀದಿ ಮಾಡಲು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಆದರೆ ಇನ್ನು ಮುಂದೆ ನಮ್ಮ ತಾಲೂಕಿನಲ್ಲಿ ಕಡಿಮೆ ಬೆಲೆಗೆ ಉತ್ತಮ ಗುಣಮಟ್ಟದ ಸಿದ್ಧ ಉಡುಪುಗಳು ದೊರೆಯಲಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ತಿಳಿಸಿದರು. ಪಟ್ಟಣದ ಕೋಲಾರ ಮುಖ್ಯರಸ್ತೆಯಲ್ಲಿ ಸಂಪತ್ಕುಮಾರ್ ರವರ ಮಾಲೀಕತ್ವದಲ್ಲಿ ಸ್ಥಾಪನೆಯಾಗಿರುವ ಸ್ನೇಹ ಕ್ಲಾತಿಂಗ್ ಔಟ್ಲೆಟ್ ಮಾರಾಟ ಮಳಿಗೆಯನ್ನು ಉದ್ಘಾಟಿಸಿ ಮಾತನಾಡಿ, ಶುಭಗಳಿಗೆಯಲ್ಲಿ ಬಟ್ಟೆ ಮಾರಾಟ ಮಳಿಗೆ ಪ್ರಾರಂಭವಾಗಿದ್ದು, ಕಡಿಮೆ ಮತ್ತು ರಿಯಾಯಿತಿ ದರದಲ್ಲಿ ಉಡುಪುಗಳು ಸಿಗಲಿದೆ, ಪ್ರತಿಯೊಬ್ಬರೂ ಭೇಟಿ ನೀಡಿ ಎನ್ನುವುದರ ಮೂಲಕ ಶುಭ ಹಾರೈಸಿದರು.
ಸ್ನೇಹ ಕ್ಲಾತಿಂಗ್ ಔಟ್ಲೆಟ್ ಮಾಲೀಕರಾದ ಸಂಪತ್ ಕುಮಾರ್ ಮಾತನಾಡಿ, ನಮ್ಮ ಸಿದ್ಧ ಉಡುಪು ಮಾರಾಟ ಮಳಿಗೆಯಲ್ಲಿ ಮಹಿಳೆಯರು, ಮಕ್ಕಳು ಹಾಗೂ ಪುರುಷರಿಗೆ ಅಗತ್ಯವಾಗಿ ಬೇಕಾದ ಎಲ್ಲ ರೀತಿಯ ಬಟ್ಟೆಗಳು ದೊರೆಯಲಿದೆ. ಇದರೊಟ್ಟಿಗೆ ನಮ್ಮ ಸಂಸ್ಥೆಯು ಇನ್ನೂ ಹತ್ತು ಔಟ್ಲೆಟ್ ಸ್ಥಾಪನೆಯ ಗುರಿ ಹೊಂದಿದೆ ಹಾಗೂ ನಮ್ಮದೇ ಮಾಲೀಕತ್ವದ ಗಾರ್ಮೆಂಟ್ ಫ್ಯಾಕ್ಟರಿ ಇರುವ ಕಾರಣ ವಿದೇಶಗಳಿಗೂ ನಮ್ಮ ಸಂಸ್ಥೆ ಬಟ್ಟೆ ರಫ್ತು ಆಗುತ್ತಿದೆ. ನಮ್ಮ ಮಳಿಗೆಯಲ್ಲಿ ಪ್ರತಿನಿತ್ಯ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ಬಟ್ಟೆಗಳು ದೊರೆಯಲಿದೆ ಎಂದರು.
ನೂತನವಾಗಿ ಸ್ನೇಹ ಕ್ಲಾತ್ ಸೆಂಟರ್ ಪ್ರಾರಂಭವಾಗಿತ್ತು. ಇದೊಂದು ಮುಖ್ಯ ರಸ್ತೆಯಲ್ಲಿದ್ದು, ಅವರದೇ ಸ್ವಂತ ಫ್ಯಾಕ್ಟ್ರಿಯಿಂದ ತಯಾರು ಮಾಡಿ ಇಲ್ಲಿ ಒಂದು ಮಾರಾಟ ಮಳಿಗೆಯನ್ನು ತಯಾರು ತೆಗೆದಿದ್ದಾರೆ. ಈ ಒಂದು ಮಳಿಗೆಯ ಪ್ರಾರಂಭೋತ್ಸವದಲ್ಲಿ ನಾನು, ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋವಿಂದರವರು ಮತ್ತು ರವಿ, ಮಾಲೀಕರಾಗಿರ್ತಕ್ಕಂಥ ಸಂಪತ್ ಕುಮಾರ್ ಅವರು, ರವಿ ಅವರು, ನಾವೆಲ್ಲ ಕೂಡ ಈ ಬೆಳಗ್ಗೆ ಸುಮುಹೂರ್ತದಲ್ಲಿ ಈ ಒಂದು ಸ್ನೇಹ ಕ್ಲಾತಿಂಗ್ ಸೆಂಟರ್ನ ಪ್ರಾರಂಭ ಮಾಡಿದ್ದೇವೆ. ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿ, ವಿಶೇಷವಾಗಿ ಬಂಗಾರಪೇಟೆ ಡಬಲ್ ರಸ್ತೆ ಆದಮೇಲೆ ಇವತ್ತು ನೋಡ್ಬೋದು ಸಂಗೀತ ಆಟೋಮೊಬೈಲ್ಸ್, ಎಲ್ ಜಿ ಕಂಪ್ನಿಗಳು, ಹೀಗೆ ಪ್ರತಿಷ್ಠಿತ ಎಲ್ಲ ಕಂಪ್ನಿಗಳು ಕೂಡ ನಮ್ಮೂರಲ್ಲಿ ಇವತ್ತು ಪ್ರಾರಂಭ ಆಗ್ತಾ ಇದೆ. ಅವುಗಳ ಒಟ್ಟಿಗೆ ಇವತ್ತು ಸ್ನೇಹ ಕ್ಲಾತ್ ಸೆಂಟರ್ ಆಗ್ತಕ್ಕಂಥದ್ದು ಇನ್ನೊಂದು ನಮ್ಮ ಬಂಗಾರಪೇಟೆ ಜನತೆಗೆ ಶುಭ ಸಂದೇಶ ಕೂಡ. ಇವತ್ತು ನಾವು ಪೋಲೋ ಬ್ರ್ಯಾಂಡ್ಸು, ಈ ಥರ ಅಮೇರಿಕನ್ ಬ್ರ್ಯಾಂಡ್ಸ್ ಎಲ್ಲ ಬೇಕಾದಾಗ ಏನು ಮಾಡ್ತಾಯಿದ್ವಿ? ಮಾಲ್ಗಳಿಗೆ ಹುಡ್ಕೊಂಡು ಹೋಗ್ತಾಯಿದ್ವಿ. ಮಾಲ್ಗಳಿಗೆ ಹೋಗೋದ್ರಿಂದ ಇಲ್ಲಿಂದ ಒನ್ ಅವರ್ ಸಮಯ ವ್ಯರ್ಥ ಮತ್ತು ನಮಗೆ ಹಣ ಕೂಡ ಹೆಚ್ಚಿಗೆ ಖರ್ಚಾಗ್ತಾಯಿತ್ತು. ಆದರೆ ಮಾಲ್ಗಳಲ್ಲಿ ನಮಗೆ ನಿಖರವಾದ ಬೆಲೆ ಸಿಗ್ತಾ ಇರಲಿಲ್ಲ. ಇವತ್ತು ಇವರದೇ, ಸಂಪತ್ ಕುಮಾರ್ ಅವರದೇ ಸ್ವಂತವಾಗಿ ನನ್ನ ಕಾನ್ಸ್ಟಿಟ್ಯೂನ್ಸಿಯ ದಾಸ ಹೊಸಳ್ಳಿ ಭಾಗ ದಾಸ ಹೊಸಳ್ಳಿ ಭಾಗದಲ್ಲಿ ಫ್ಯಾಕ್ಟ್ರಿ ಇರೋದ್ರಿಂದ, ಅವರೇ ತಯಾರಕರಾದ್ದರಿಂದ ಅವರು ಈ ಪ್ರಪಂಚದ ಅನೇಕ ಕಂಪ್ನಿಗಳಿಗೆ, ಪ್ರತಿಷ್ಠಿತ ಕಂಪ್ನಿಗಳಿಗೆ ಇವರೇ ತಯಾರು ಮಾಡಿ ಸರಬರಾಜು ಮಾಡೋದ್ರಿಂದ ಬಹುಶಃ ನಮಗೆ ಇವತ್ತು ಶೇಕಡ ಮೂವತ್ತರಷ್ಟು ಭಾಗದಲ್ಲಿ ಇವತ್ತು ನಮಗೆ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಉದಾಹರಣೆ ತಗೊಳ್ರಿ, ಇದು ಈ ಒಂದು ಶರ್ಟಿನ ಬೆಲೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಆ್ಯಕ್ಚುಲಿ ಬೇರೆ ಕಡೆ ಸೇಲ್ ಮಾಡ್ತಕ್ಕಂಥದ್ದು, ನಿಮ್ಮ ಮಾಲ್ಗಳಲ್ಲಿ ಕಮ್ಮಿ ಸೇಲ್ ಮಾಡ್ತಕ್ಕಂಥದ್ದು. ಇದನ್ನು ಸ್ನೇಹ ಕ್ಲಾತಿಂಗ್ ಅವರು ಬರೀ ನಾನ್ನೂರ ನಲವತ್ತೈದು ರೂಪಾಯಿ ಕೊಡ್ತಾ ಇದ್ದಾರೆ, ಅಂದರೆ ಮೂರನೇ ಒಂದು ಭಾಗ. ನಾನು ಇಷ್ಟೇ ಹೇಳ್ತೇನೆ, ಬಂಗಾರಪೇಟೆಯಲ್ಲಿ ಇವೆಲ್ಲ ಕೂಡ ವ್ಯಾಪಾರಕ್ಕೆ ಉತ್ತೇಜನ ಕೊಡ್ತಕ್ಕಂಥದ್ದು. ಯಾರು ಪ್ರತಿಯೊಬ್ಬರೂ ಕೂಡ ಇವತ್ತು ಒಳ್ಳೆ ಬ್ರ್ಯಾಂಡ್ಗಳನ್ನು ನಾವು ಬಳಸಬೇಕು ಅಂತ ಇಚ್ಛೆ ಪಡ್ತಾರೆ. ಆ ಒಳ್ಳೆ ಬ್ರ್ಯಾಂಡ್ಗಳು ಇಲ್ಲಿ ಕಡಿಮೆ ಬೆಲೆಯಲ್ಲಿ ದೊರೀತಾ ಇದ್ದಾವೆ. ಸೊ ಬಂಗಾರಪೇಟೆ ಜನತೆ ಈ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು. ನಿಮಗೇನಿವತ್ತು ಕಡಿಮೆ ದರ, ಉತ್ತಮ ಗುಣಮಟ್ಟ ಇವೆರಡೂ ಹೊಂದಿರತಕ್ಕಂಥ ನಮ್ಮ ಸ್ನೇಹ ಕ್ಲಾತ್ಸ್ ಕ್ಲಾತಿಂಗಲ್ಲಿ ಗ್ರಾಹಕರು ಬಂದು ಖರೀದಿ ಮಾಡಿ ಈ ಒಂದು ಸದುಪಯೋಗ ಮತ್ತು ಕಡಿಮೆ ಬೆಲೆಯನ್ನು ತಾವೆಲ್ಲ ಆನಂದಿಸಬೇಕು ಅಂತೇಳಿ ಎಲ್ಲರಿಗೂ ಶುಭ ಕೋರಿ ಸಂಪತ್ ಕುಮಾರ್ ಮತ್ತು ಅವರ ಕುಟುಂಬಕ್ಕೆ ಶುಭವಾಗಲಿ. ಇನ್ನೂ ಕೂಡ ಮುಂದಿನ ಭಾಗಗಳಲ್ಲಿ ಇವರು ಇನ್ನೂ ಹತ್ತಾರು ಮಳಿಗೆಗಳನ್ನು ನನ್ನ ಭಾಗದಲ್ಲಿ ತೆರೆಯುವಂಥ ಆಗಲಿ ಅಂತೇಳಿ ಹಾರೈಸಿ ಆ ದೇವರ ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಮಾತು.
ಸರ್ ಎಲ್ಲರಿಗೂ ನಮಸ್ಕಾರ. ಸರ್ ಎಲ್ಲರಿಗೂ ನಮಸ್ಕಾರ. ನಮ್ಮದು ಸ್ನೇಹ ಕ್ಲಾತಿಂಗ್ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಕಂಪ್ನಿ ನೇಮು. ಇದೇನು ಅಂತಂದರೆ, ನಾವು ಇಷ್ಟು ವರ್ಷ ಆಲ್ಮೋಸ್ಟ್ ಒಂದು ಇಪ್ಪತ್ತು ವರ್ಷದಿಂದ ಬರೀ ಗಾರ್ಮೆಂಟ್ ಫ್ಯಾಕ್ಟ್ರೀಸು ಮ್ಯಾನುಫ್ಯಾಕ್ಚರಿಂಗ್, ಅಂದರೆ ಗಾರ್ಮೆಂಟ್ ಫ್ಯಾಕ್ಟ್ರೀಸ್ ಮಾತ್ರ ನಡೆಸ್ತಾ ಇದ್ವಿ. ಇದು ಮೊದಲನೇ ಔಟ್ಲೆಟು ನಮ್ಮ ಬಂಗಾರಪೇಟೆಯಲ್ಲಿ. ಇದು ನಮ್ಮ ಉದ್ದೇಶ ಏನು ಅಂತಂದರೆ, ಬಂಗಾರಪೇಟೆ ಜನ ಯಾರೆಲ್ಲ ಬಂಗಾರಪೇಟೆಯಿಂದ, ಕೆ ಜಿ ಎಫ್ ಇಂದ, ಕೋಲಾರಿಂದ ಬೆಂಗಳೂರಿಗೆ ಹೋಗಿ ಮಾಲಲ್ಲಿ ಎಷ್ಟೊಂದು ಜನ ನೋಡಿರ್ತಾರೆ, ಮೂರು ಸಾವಿರ ರೂಪಾಯಿ ಎಮ್ ಆರ್ ಪಿ ಇರುತ್ತೆ, ಮೂರು ಸಾವಿರ ರೂಪಾಯಿ ಒಂದು ರೂಪಾಯಿನೂ ಕಮ್ಮಿ ಕೊಡೋದಿಲ್ಲ. ಯಾವಾಗೋ ಒಂದು ವರ್ಷದಲ್ಲಿ ಒಂದು ತಿಂಗಳಲ್ಲಿ ಡಿಸ್ಕೌಂಟ್ ಇರುತ್ತೆ. ಆದರೆ ಇದು ಪೂರ್ತಿ ವರ್ಷ ಡಿಸ್ಕೌಂಟ್ ಇರುತ್ತೆ. ಜೊತೆಗೆ ಬಂದು ಎಮ್ ಆರ್ ಪಿ ಏನು ನಾವು ಬೋರ್ಡ್ಸ್ ಅನೌನ್ಸ್ ಮಾಡಿದೀವಿ seventy to eighty percent discount ಅಂತ. ಇದು ಬಂದು brand M R P example ಮೂರು ಸಾವಿರ ಇದೆ ಅಂತಂದ್ರೆ ಒಂದು ಜೀನ್ಸ್ದು ನಾವು ಬರೀ ಸೆವೆನ್ ನೈಂಟಿ ನೈನ್ಗೆ ಕೊಡ್ತಾ ಇದೀವಿ. ಅದಾದ್ಮೇಲೆ ಬಂದು ಎರಡು ಸಾವಿರ ರೂಪಾಯಿ ಪ್ಯಾಂಟ್ಸು ಇದೆ, ಅದನ್ನ ಬಂದು ಫೋರ್ ನೈಂಟಿ ನೈನ್ ಕೊಡ್ತಾ ಇದೀವಿ. ಶರ್ಟ್ಸು ಅಷ್ಟೇ, ಸಾವಿರದ ಐನೂರು ರೂಪಾಯಿ ಇರೋದು ಬರೀ four forty five, three ninety ನೈನಿಂದನೂ shirt start ಆಗುತ್ತೆ. ಟಿ ಶರ್ಟ್ಸು ಟೂ ನೈಂಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ರೀತಿಯಾದಂಥ ಮೆನ್ ಮತ್ತೆ ವಿಮೆನ್ ಎಲ್ಲ ಕ್ಲೋತಿಂಗ್ಸು ಇರುತ್ತೆ. ಚಿಲ್ಡ್ರನ್ಸ್ ಸದ್ಯಕ್ಕಿಲ್ಲ, ಮೆನ್ಸ್ ಎಲ್ಲ ಫುಲ್ ಇರುತ್ತೆ. ಈವನ್ ಸ್ಯಾರೀಸು, ಸಿಲ್ಕ್ ಸ್ಯಾರೀಸ್ ಇರುತ್ತೆ, ಡಿಸೈನರ್ ವೇರ್ ಇರುತ್ತೆ, ಮತ್ತೆ ಡೈಲಿ ವೇರ್ ಸ್ಯಾರೀಸ್ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಆ, ಇಲ್ಲಿ ಜನಗಳಿಗೆ ಅನುಕೂಲ ಆಗುತ್ತೆ. ಒಂದ್ಸಲಿ ವಿಸಿಟ್ ಮಾಡಿದ್ರೆ ಅವ್ರಿಗೆ ಫೀಡ್ಬ್ಯಾಕ್ ಸಿಗುತ್ತೆ.